ಕಡಿಮೆ ಸಂಬಳದಲ್ಲಿ ನಾವು ಬದುಕೋದೆ ತುಂಬಾ ಕಷ್ಟ ಆಯ್ತು ಇವಾಗೆಲ್ಲ ಅನುಕೂಲ ಆಗಿದೆ ನಮ್ಗಂತೂ ತುಂಬಾ ಸಂತೋಷ ಆಯ್ತು ನಮ್ಮ ಕಷ್ಟ ಭಗವಂತನ್ ಗೊತ್ತು ಆದ್ರೆ ಭಗವಂತ ರೂಪದಲ್ಲಿ ಸಿದ್ದರಾಮಯ್ಯ ಅವರು ಬಂದ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯದ್ ಹೇಳೋದಿಕ್ಕೆ ತುಂಬಾ ಇಷ್ಟ ಪಡ್ತೀನಪ್ಪ ನಮಸ್ತೆ ವೀಕ್ಷಕರೇ ಕರ್ನಾಟಕ ವಾರ್ತೆಗೆ ಸ್ವಾಗತ ನಾನು ತನುಷೇಳರ ಸೂರ್ಯ ಉದಯಿಸುವ ಮೊದಲೇ ಎದ್ದು ನಗರಾದ್ಯಂತ ಮೂಲೆ ಮೂಲೆಗಳಲ್ಲಿ ಓಡಾಡಿ ಗುಡಿಸಿ ಸ್ವಚ್ಛಗೊಳಿಸಿ ಒಪ್ಪ ಓರಣಗೊಳಿಸುವ ಪೌರ ಕಾರ್ಮಿಕರ ಶ್ರಮ ಬೇರೆಲ್ಲ ಕಾರ್ಯಗಳಿಗಿಂತ ಅತ್ಯಂತ ಶ್ರೇಷ್ಠ ಸ್ವಚ್ಛ ಸುಂದರ ನಗರಕ್ಕಾಗಿ ದುಡಿಯುವ ಇಂತಹ ಕೈಗಳಿಗೆ ಅಗತ್ಯ ವೇತನ ಮೂಲಭೂತ ಸೌಕರ್ಯಗಳ ಕೊರತೆ ಇದುವರೆಗಿನ ನೋವಿನ ಸಂಗತಿಯಾಗಿತ್ತು ಪೌರಕಾರ್ಮಿಕರ ಕಷ್ಟಗಳನ್ನ ಮನಗಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೇಶಕ್ಕೆ ಮಾದರಿಯಾಗುವ ನಿರ್ಣಯ ಕೈಗೊಂಡಿದ್ದಾರೆ ಗುತ್ತಿಗೆ ಆಧಾರದಲ್ಲಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ದುಡಿಯುತ್ತಿರುವ ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸಿದ್ದಾರೆ ಮಾಸಿಕ ವೇತನವನ್ನ ಮೂವತ್ತೊಂಬತ್ತು ಸಾವಿರಕ್ಕೆ ಏರಿಸುವ ಮೂಲಕ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನ ಘೋಷಿಸಿದ್ದಾರೆ ಇದೀಗ ರಾಜ್ಯದ ಎಲ್ಲಾ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದಾಗ ಪೌರ ಕಾರ್ಮಿಕರಿಗೆ ಕನಿಷ್ಠ ವೇತನ ಕಡ್ಡಾಯಗೊಳಿಸಿದ್ರು ಏಳು ಸಾವಿರವಿದ್ದ ಸಂಬಳವನ್ನ ಹದಿನೇಳು ಸಾವಿರಕ್ಕೆ ಹೆಚ್ಚಿಸಿದ್ರು ಡಿಟಿಪಿ ಮೂಲಕ ಸಂಬಳವನ್ನ ನೇರವಾಗಿ ಅವರ ಖಾತೆಗೆ ಜಮೆಯಾಗುವಂತೆ ಮಾಡಿ ಮಧ್ಯವರ್ತಿಗಳ ಹಾವಳಿಯಿಂದ ಪಾರು ಮಾಡಿದ್ರು ವಿರೋಧ ಪಕ್ಷದ ನಾಯಕರಾಗಿದ್ದ ಸಂದರ್ಭ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸುವುದಾಗಿ ಭರವಸೆ ನೀಡಿದ್ರು ಅದರಂತೆ ಇದೀಗ ನಮ್ಮದು ನುಡಿದಂತೆ ನಡೆದ ಸರ್ಕಾರ ಎಂಬುದನ್ನ ಮತ್ತೊಮ್ಮೆ ಸಾರಿ ಹೇಳಿದ್ದಾರೆ ಬೆಂಗಳೂರು ನಗರದ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೆರಡು ಪೌರ ಕಾರ್ಮಿಕರ ಸೇವೆ ಕಾಯಂ ಆಗಿದ್ದು ಪ್ರತಿ ತಿಂಗಳು ಮೂವತ್ತೊಂಬತ್ತು ಸಾವಿರ ವೇತನ ಸಿಗಲಿದೆ ನಿವೃತ್ತಿ ವೇಳೆ ಹತ್ತು ಲಕ್ಷ ರು ಠೇವಣಿ ಹಾಗೂ ಆರು ಸಾವಿರ ರು ಪಿಂಚಣಿ ಸೌಲಭ್ಯ ಸಿಗಲಿದೆ ಜೊತೆಗೆ ಬಿಬಿಎಂಪಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಿ ದರ್ಜಿ ನೌಕರರಿಗೆ ಸಿಗುವ ಎಲ್ಲಾ ಸವಲತ್ತುಗಳು ಸಿಗಲಿವೆ ಸಿದ್ದರಾಮಯ್ಯನವರ ಈ ಪ್ರಮುಖ ನಿರ್ಧಾರದ ಫಲಾನುಭವಿಗಳಾದ ಪೌರ ಕಾರ್ಮಿಕರು ಏನು ಹೇಳುತ್ತಾರೆ ಬನ್ನಿ ಅವರ ಮಾತುಗಳಲ್ಲೇ ಕೇಳೋಣ ನಮ್ಮ ನಗರವನ್ನ ಇಷ್ಟು ಸ್ವಚ್ಛವಾಗಿ ಇಡ್ತಾ ಇದ್ದೀರಾ ನೀವು ಪೌರ ಕಾರ್ಮಿಕರು ಸೊ ನಿಮಗೆ ಈ ನ ನಿಮ್ಮ ಕೆಲಸದ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಮಗೆ ಹೇಳ್ದಷ್ಟು ಹೇಳ್ಕೋಬಾರ್ದು ಅದಕ್ಕಿಂತ ಜಾಸ್ತಿ ಕೆಲಸ ಅಂದ್ರೆ ತುಂಬಾ ಗೌರವ ಇದೆ ಅದ್ರ ಮೇಲೆ ಸಿದ್ದರಾಮಯ್ಯ ಅವರು ಬಂದಾಗಿಂದ ತುಂಬಾ ನಂಬಿಕೆ ಅವ್ರ ಮೇಲೆ ಅಪಾರ ಗೌರವನೂ ಇದೆ ಅದಕ್ಕಾಗಿ ನಾವು ಇದ್ದೀವಿ ಅಂತ ನೋವಿಲ್ಲ ಕಷ್ಟ ಕಷ್ಟಪಟ್ಟಿದ್ದಕ್ಕೆ ಇವತ್ತು ಫಲಿತನೂ ಇದೆ ಅದಕ್ಕೋಸ್ಕರ ನಮಗೆ ಈ ಕೆಲಸ ಅಂದರೆ ಗೌರವ ಅಲ್ಲ ತಿನ್ನೋ ಅನ್ನ ಕೂಡ ನಮಗೆ ತುಂಬ ಶ್ರೇಷ್ಠವಾಗಿ ತಿನ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ಮಕ್ಕಳು ನಾವು ಎಲ್ಲ ಲೈಫೆಲ್ಲ ಚೆನ್ನಾಗಿದೆ ಇನ್ನು ಮುಂದೆ ಚೆನ್ನಾಗಿರ್ತೀವಿ ಅಂತಲೇ ಈ ಕೆಲಸಕ್ಕೆ ಸೇರಿರೋದು ಈ ಕೆಲಸ ಚಿ ಕೀಳಾಗಿ ನೋಡೋದು ಜನರೆಲ್ಲ ಆ ಥರ ಎಲ್ಲ ಮಾಡ್ತಾಯಿದ್ರು ಆದ್ರೂ ನಾವು ನೋವು ಪಡಲಿಲ್ಲ ಇದರಿಂದ ನಮಗೆ ಮುಂದಕ್ಕೆ ಚೆನ್ನಾಗಿರ್ಬೋದು ಇರ್ತೀವಿ ಅನ್ನೋ ಗೌರವದಿಂದ ಈ ಕೆಲಸಕ್ಕೆ ಬಂದಿದ್ದೀವಿ ನಾವು ಬೆಳಗ್ಗೆ ಎಷ್ಟು ಗಂಟೆಯಿಂದ ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂದರೆ ಎಷ್ಟು ಗಂಟೆ ತನಕ ಇರುತ್ತೆ ಮತ್ತೆ ನಿಮ್ಮ ದಿನನಿತ್ಯ ದಿನಚರಿ ಹೇಗಿರುತ್ತೆ ಅಂತ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಮಧ್ಯದಲ್ಲಿ ಹತ್ತುವರೆಗೆ ನಾಷ್ಟಾಗಿ ಹೋಗ್ತೀವಿ ಆಮೇಲೆ ಹನ್ನೊಂದು ಗಂಟೆಗೆ ರೋಡ್ ಬಿಡ್ತಾರೆ ಆಮೇಲೆ ಎರಡು ಗಂಟೆವರೆಗೂ ರೋಡಲ್ಲಿ ಇರ್ತೀವಿ ಆಮೇಲೆ ಬಂದು ಪಂಚಿಂಗ್ ಹಾಕಿ ಫೋಟೋ ಇಟ್ಬಿಟ್ಟು ಮನೆಗೆ ಎರಡುವರೆಗೆ ಹೋಗ್ತೀವಿ ನಿಮಗೆ ಇವಾಗ ಸಂಬಳವನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಮೂವತ್ತೊಂಬತ್ತು ಸಾವಿರಕ್ಕೆ ಏರಿಸ್ತಾ ಇದ್ದಾರೆ ಸೊ ನಿಮಗೆ ಕುಟುಂಬದಲ್ಲಿ ನಿಮ್ಮ ಬದುಕು ಹೇಗೆ ಬದಲಾಗ್ತದೆ ಇದರಿಂದ ನಮ್ಮ ಇದರಿಂದ ತುಂಬ ಸ್ಟಾರ್ಟಿಂಗಿಂದ ನಾವು ಕಡಿಮೆ ಸಂಬಳಲ್ಲಿ ನಮ್ಮ ಮಕ್ಳಿಗೆ ಓದೋಕೆ ಆಗ್ತಾ ಇಲ್ಲ ಇವಾಗ ಸಿದ್ದರಾಮಯ್ಯ ಅವರ ಅನ್ನಿಂದ ಜಾಸ್ತಿ ಸಂಬಳ ಮಾಡಿದ್ದಾರೆ ಅದರಿಂದ ನಮ್ಗೆ ತುಂಬ ಖುಷಿ ಆಯಿತು ನಮ್ಮ ಮಕ್ಳಿಗೆ ಓದ್ಸೋಕೆ ಇದು ಆಯಿತು ಅವಾಗ ಕಡಿಮೆ ಸಂಬಳಲ್ಲಿ ನಾವು ಬದುಕೋದೆ ತುಂಬ ಕಷ್ಟ ಆಯ್ತು ಇವಾಗೆಲ್ಲ ಅನುಕೂಲ ಆಗಿದೆ ನಮಗಂತೂ ತುಂಬ ಸಂತೋಷ ಆಯಿತು ನಮ್ಗೆ ಆವಾಗ ಕಾಂಟ್ರಾಕ್ಟ್ ಇದ್ದಾಗ ನಾವು ಮೂರು ತಿಂಗಳು ನಾಲ್ಕು ತಿಂಗ್ಳಿಗೆ ಒಂದು ಸಲ ಸಂಬಳ ತಗೊಳ್ತಾ ಇದ್ದೀವಿ ಇವಾಗ ಅವ್ರು ಬಂದ ಇಂದ ಜಾಸ್ತಿ ಜಾಸ್ತಿ ಹೆಚ್ಚಿಗೆ ಮಾಡ್ತಾ ಹೋದ್ರು ಆವಾಗಿಂದ ನಾವು ಸ್ವಲ್ಪ ಸ್ವಲ್ಪ ಇವಾಗ ಕಾಂಟ್ರಾಕ್ಟ್ ಇಲ್ಲಿಲ್ಲ ಗೌರ್ಮೆಂಟ್ಗೆ ಆದಂತ ಆವಾಗಿಂದ ನಾವು ತಿಂಗ್ಳು ತಿಂಗ್ಳು ಸಂಬಳ ತೊಗೊತಾ ಇದ್ದೀವಿ ಚೆನ್ನಾಗಿದ್ದೇವೆ ಮೇಡಮ್ ನಮ್ಮ ಮಕ್ಳನ್ನ ಓದಿಸ್ತಾ ಇದ್ದೀವಿ ಎಲ್ಲ ಚೆನ್ನಾಗಿ ಚೆನ್ನಾಗಿರ್ಬೇಕಂತ ನಮ್ಗೆ ಆಸೆ ಆಗ್ತಾ ಇದೆ ಆಸೆ ಇದೆ ಎಲ್ಲ ಕುಟುಂಬ ಚೆನ್ನಾಗಿರ್ಬೇಕಂತ ಪೌರ ಕಾರ್ಮಿಕರಿಗೆ ಮೊದಲು ವೇತನ ಕಡಿಮೆ ಇತ್ತು ಇವಾಗ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಜಾಸ್ತಿ ಮಾಡಿದೆ ನಿಮ್ಮ ಸಂಬಳವನ್ನ ವೇತನವನ್ನ ಜಾಸ್ತಿ ಮಾಡಿದೆ ಸೊ ನಿಮ್ಮ ಬದುಕು ಮುಂಚೆಗಿಂತ ಇವಾಗ ಹೇಗೆ ಬದಲಾಗ್ತಾ ಇದೆ ಮುಂಚೆಗಿಂತ ನಮಗೆ ಒಳ್ಳೇದೇ ಆಗ್ತೈತೆ ಎಲ್ಲ ಅವ್ರು ಬಂದಾಗಿಂದ ಒಳ್ಳೇದಾಗ್ತೈತೆ ತುಂಬ ಕಷ್ಟ ಇತ್ತು ಮುಂಚೆ ಎಲ್ಲ ಇವಾಗ ಚೆನ್ನಾಗಿದೆ ಸ್ವಲ್ಪ ನಿಮ್ಮ ಕುಟುಂಬದಲ್ಲಿ ಅಂದರೆ ನೀವು ಒಬ್ರೇ ಕೆಲಸ ಮಾಡ್ತೀರಾ ನಿಮ್ಮಿಂದಾನೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಒಬ್ಬರೇ ಮಾಡೋದು ಮಕ್ಕಳಿದ್ದಾರೆ ಇಬ್ರು ಪ್ರೈವೇಟ್ ಕೆಲ್ಸಕ್ಕೆ ಹೋಗ್ತಾರೆ ಯಜಮಾನ್ರಿಗೆ ಕೆಲಸ ಇಲ್ಲ ನಾವೇ ಮಾಡಬೇಕು ಮುಂಚೆ ತುಂಬ ಕಷ್ಟ ಇತ್ತು ಇವಾಗ ಸ್ವಲ್ಪ ಎಲ್ಪ್ ಆಯಿತು ಬಾಡಿಗೆ ಕಟ್ಟೋದು ಮನೆಗೆ ಕರೆಂಟ್ ಬಿಲ್ ಕಟ್ಟೋದು ನೀರು ಬಿಲ್ ಕಟ್ಟೋದು ಎಲ್ಲ ಇದಾಯ್ತು ಅವರು ಒಳ್ಳೇದೇ ಮಾಡ್ತವ್ರೆ ಎಲ್ಲ ಸಂಬಳ ಅಂದ್ರೆ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀವಿ ಮಕ್ಕಳಂದ್ರೆ ಅದೊಂದು ಇಷ್ಟಪಡ್ತೀವಿ ನಾವು ನಮ್ಮ ಹೆಸರು ಮಂಜುಳಾ ಬೆಳಗ್ಗೆ ಆರು ಗಂಟೆಗೆ ಬರ್ತೀವಿ ಮಳೆ ಗಾಳಿ ಚಳಿ ಏನೂ ನೋಡಲ್ಲ ನಮಗೆ ಕೆಲಸ ಕೆಲಸ ಮಾಡಿದ್ರೇ ಸಂಬಳ ನಮ್ಮ ಕಷ್ಟ ಭಗವಂತನ್ ಗೊತ್ತು ಆದ್ರೆ ಭಗವಂತ ರೂಪದಲ್ಲಿ ಸಿದ್ದರಾಮಯ್ಯ ಅವರು ಬಾಡಿಗೆ ಕೊಟ್ಟಿಲ್ಲ ಕೊಟ್ಟಿಲ್ಲಾಂದ್ರು ಓಡಿಸ್ತಾ ಇದ್ರು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರು ಕಟ್ ಮಾಡ್ತಾ ಇದ್ರು ವಾಟರ್ ಬಿಲ್ ಕಟ್ಟಿಲ್ಲ ಅಂದ್ರು ನೀರ್ ಕೊಡ್ತಾ ಇರ್ಲಿಲ್ಲ ಎಲ್ಲದಕ್ಕೂ ಅವರು ಅನುಕೂಲ ಮಾಡ್ಕೊಟ್ರು ಅದು ಹೆಚ್ಚಾಗಿ ಎಲ್ಲರಿಗೂ ನೇರ ನೇಮಕಾತಿನೂ ಕೊಟ್ರು ಕೆಲಸ ಮಾಡ್ತಾ ಇದ್ದೀವಿ ಅಂತ ನೋವಿಲ್ಲ ನಾವು ಮಾಡಿರೋದಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತ ಖುಷಿ ಇದೆ ಬರ ಸಂಬಳ ಬಾಡಿಗೆ ಕಟ್ಟಬೇಕಂದ್ರೆ ಕಣ್ಣಲ್ಲಿ ರಕ್ತ ಬರ್ತಾ ಇತ್ತು ಬಾಡಿಗೆ ಕಟ್ಟಿದ್ರೆ ಮಕ್ಕಳಿಗಿಲ್ವೇ ಸಾಲ ಮಾಡಬೇಕು ಮಕ್ಕಳನ್ನ ಓದಿಸ್ಬೇಕು ಬಡ್ಡಿ ಕಟ್ಟಬೇಕು ಇವಾಗ ಅದೇನೂ ಇಲ್ಲ ಮ್ಯಾಮ್ ಅದು ಏನೂ ಇಲ್ಲ ಸಿದ್ದರಾಮಯ್ಯ ಬಂದರು ಲೋನ್ ಕೊಡಿಸಿದ್ರು ಬರೋಡ ಬ್ಯಾಂಕಲ್ಲೆಲ್ಲ ಲೋನ್ ತಗೊಂಡು ಸಾಲ ಎಲ್ಲ ಕ್ಲಿಯರ್ ಮಾಡಿಕೊಂಡು ಇವಾಗ ಅದಕ್ಕಿಂತ ಹೆಚ್ಚಾಗಿ ತಿಂತಾ ಇದ್ದೀವಿ ಮಕ್ಕಳನ್ನ ಓದಿಸ್ತಾ ಇದ್ದೀವಿ ಇನ್ನೂ ದೊಡ್ಡ ಸ್ಕೂಲ್ಗೆ ಹಾಕೋಣ ಅಂತ ಹಾಕ್ತಾ ಇದ್ದೀವಿ ಎಷ್ಟೇ ಆದರೂ ಪರವಾಗಿಲ್ಲ ನಾನು ಕಟ್ತೀನಿ ನೀನು ಓದು ಅನ್ನೋ ಧೈರ್ಯ ಕೊಡ್ತಾ ಇದೀವಿ ಮಕ್ಕಳಿಗೆ ನಂಬಿಕೆ ಕೊಡ್ತಾ ಅಕ್ಕ ನಿಮಗೆ ಇವಾಗ ಪೌರ ಕಾರ್ಮಿಕರಿಗೆ ಡೀಜರ್ಜೆ ನೌಕರರಿಗೆ ಏನು ಸವಲತ್ತು ಇದೆಯೋ ಅದನ್ನೆಲ್ಲ ನಿಮಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ ಆಮೇಲೆ ನಿಮ್ಮ ಸಂಬಳ ಜಾಸ್ತಿ ಮಾಡ್ತೇವೆ ಅಂತ ಹೇಳಿದ್ದಾರೆ ಸೊ ನಿಮ್ಮ ಇಲ್ಲಿ ತನಕ ನಿಮ್ಮ ಜೀವನ ಏನಿದೆಯೋ ಬೇರೆ ರೀತಿಯಲ್ಲಿ ಬದಲಾಗ್ತದೆ ಸೊ ಅದರ ಬಗ್ಗೆ ನೀವೇನು ಹೇಳ್ತೀರಾ ನಾವೇನು ಹೇಳ್ತೀವ ಸಿದ್ದರಾಮಯ್ಯ ಬಂದ ಮೇಲೆ ಆರು ಸಾವಿರ ನಲ್ವತ್ತು ರೂಪಾಯಿ ಆಯ್ತು ಯಾವ ಗೌರ್ಮೆಂಟ್ ಏನು ಮಾಡುತ್ತೆ ನಮಗೆ ಗೊತ್ತಿಲ್ಲ ನಾವು ಕಾಂಟ್ರೇಟಿಂದ ಇಂದ ಬರ್ತಾ ಇರೋದು ಇದು ಗೌರ್ಮೆಂಟ್ಗೆ ಆಗಿರುವಾಗಿಂದ ಸಿದ್ದರಾಮಯ್ಯ ಕೈ ಹಿಡಿದಿರುವಾಗಿಂದ ಚೆನ್ನಾಗಿದ್ದೀವಿ ನಾವು ನಮಗೇನು ತೊಂದರೆ ಇಲ್ಲ ಎಷ್ಟನೇ ಇಸವಿಯಿಂದ ನೀವು ಈಗ ಪೌರ ಕಾರ್ಮಿಕರಾಗಿ ಕೆಲಸಕ್ಕೆ ಸೇರಿದ್ರಿ ಮತ್ತೆ ಈ ಎರಡು ಸಾವಿರದ ಇಪ್ಪತ್ತೈದರ ತನಕ ನಿಮ್ಮ ಸಂಬಳ ಮುಂಚೆ ಹೇಗಿತ್ತು ಇವಾಗ ಹೇಗಿದೆ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರ ಮೇಲೆ ಅದನ್ನು ಜಾಸ್ತಿ ಮಾಡಿದೆ ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಎರಡು ಸಾವಿರದ ಹದಿನೈದರಲ್ಲಿ ನಾನು ಕೆಲ್ಸಕ್ಕೆ ಬಂದಿದ್ದೀನಿ ಮೇಡಮ್ ಆಗಿಂದ ಸಂಬಳ ಸಿದ್ದರಾಮಯ್ಯ ಜಾಸ್ತಿ ಮಾಡವ್ರೆ ಇವಾಗ ಸದ್ಯಕ್ಕೆ ಇಪ್ಪತ್ತು ಸಾವಿರ ಮಾಡವ್ರೆ ಅದರಿಂದ ನಮ್ಗೆ ತೊಂದರೆ ಇಲ್ಲ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ ಇದು ಅಕ್ಕಿದು ಕೊಡ್ತಾ ಕೊಡ್ತಾಯಿದ್ದಾರೆ ಇದು ಗುರುಲಕ್ಷ್ಮಿದು ಕೊಡ್ತಾಯಿದ್ದಾರೆ ಹಾಂ ಬಸ್ಸು ಎಲ್ಲ ಮಾಡಿದ್ದಾರೆ ಅದರಿಂದ ನಮ್ಗೆ ಚೆನ್ನಾಗಿದೆ ಸಂಬಳ ಎಲ್ಲ ಜಾಸ್ತಿ ಮಾಡ್ತಾಯಿದ್ದಾರೆ ನಾವು ತಿನ್ನೋಕ್ಕೂ ಎಲ್ಲ ಚೆನ್ನಾಗಿದೆ ಸಿದ್ದರಾಮಯ್ಯದಿಂದ ಏನೂ ತೊಂದರೆ ಇಲ್ಲ ಮೇಡಮ್ ನಮಗೆ ಹಾಂ ನಮ್ಮ ಮನೆ ಕಷ್ಟ ನಮಗಿದ್ದೇ ಇರುತ್ತೆ ಮೇಡಮ್ ಅದು ನಮಗಿರೋದ ಮೇ ಆದರೂ ನಾವು ದುಡೆ ಮಾಡಿ ತಿಂತೀವಿ ನೋಡು ಸಾರು ಮಾಡಿರೋದಕ್ಕೂ ವರ್ಷಕ್ಕೂ ಸಂಬಳ ಜಾಸ್ತಿ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಗೆ ತುಂಬಾ ಇಷ್ಟ ಮೇಡಮ್ ಎಲ್ಲ ಸೌಲಭ್ಯ ಮಾಡವ್ರೆ ನಮಗೆ ಸರ್ ನಮಗೆ ಐದು ಸಾವಿರ ಸಂಬಳ ಸಿದ್ದರಾಮಯ್ಯ ಸರ್ ಮಾಡಿಕೊಟ್ಟಿದ್ದಾರೆ ಐದು ಸಾವಿರ ಮಾಡ್ಕೊಟ್ಟದಾಗಿಂದೂ ಮತ್ತೆ ಅದು ರೈಸ್ ಆಗ್ತಾನೆ ಐತೆ ಅವ್ರು ನಮ್ಗೆ ಒಳ್ಳೇದೇ ಮಾಡ್ತಾ ಇದಾರೆ ನಮ್ಗೆಲ್ಲ ಒಳ್ಳೇದೇ ಆಗೈತೆ ಇವಾಗೂ ಒಳ್ಳೇದೇ ಮಾಡ್ತಾ ಇದ್ದಾರೆ ಆದರೆ ಅದನ್ನ ನಮ್ ಕರೆಕ್ಟಾಗಿ ವೇತನವಾಗಿ ಏನು ತೊಂದರೆ ಆಗ್ದಂಗೆ ಬಂದ್ಬಿಟ್ರೆ ಅವರು ತುಂಬಾ ನಮ್ಮ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು ಎಲ್ಲ ಮಾಡಿದ್ದಾರೆ ಅವರು ಸೌಲಭ್ಯಗಳೆಲ್ಲ ಮಾಡಿದ್ದಾರೆ ಅನ್ನದ ಭಾಗ್ಯ ಮಾಡಿದಾರೆ ಇದೇನು ಗೃಹಲಕ್ಷ್ಮಿ ಲಕ್ಷ್ಮಿ ಯೋಜನೆ ಮಾಡಿದ್ದಾರೆ ನಮ್ ಪರ್ಮೆಂಟ್ಗೆಲ್ಲ ಅವರು ಹೋರಾಟ ಮಾಡ್ತಾ ಇದ್ದಾರೆ ಹಿಂಗೆ ಮಾಡಬೇಕು ಕೊಡಬೇಕು ಅಂತ ಬಸ್ ಎಲ್ಲ ಫ್ರೀ ಮಾಡೋವ್ರೆ ಎಲ್ಲ ಮಾಡೋವ್ರಿ ಹೆಣ್ಮಕ್ಳಿಗೆಲ್ಲ ತರ ಸೇಫ್ಟಿ ಮಾಡೋವ್ರೆ ನಾವು ಸಾಯೋವರೆಗೂ ಅವ್ರು ಚಿರೂರ್ನೇ ಅವ ಇರ್ತೀವಿ ಅಷ್ಟು ನಮ್ಗೆ ಒಳ್ಳೇದು ಮಾಡಿದ್ದಾರೆ ಅವರು ನಮಗೆಲ್ಲ ಎಲ್ಲ ತರ ಎಲ್ಲ ತರ ಅಲ್ಲಾದ್ರೂನು ಈ ಒಂದೊಂದು ಒಂದೊಂದು ಭಾಗ್ಯಕ್ಕೂ ಒಂದೊಂದು ಅಗಲಕ್ಕೂ ಅವ್ರು ನಾನು ಅವ್ರು ಅನ್ಸ್ಕೋಬೇಕು ಆ ತರ ಮಾಡಿದ್ದಾರೆ ಸಿದ್ದರಾಮಯ್ಯ ಫೋಟೋ ಇಟ್ಕೊಂಡು ಅವರಿಂದ ನೋಡಿ ಅವ್ರು ನಮ್ಗೆ ಏನು ಮೋಸ ಮಾಡಿಲ್ಲ ಮೇಡಮ್ ಅವ್ರ ಎರಡು ಸಾವಿರ ಎಷ್ಟೋ ಜನಕ್ಕೆ ಉಪಕಾರ ಆಗ್ತೈತೆ ಎಷ್ಟೋ ಸಾವಿರಾರು ಜನಕ್ಕೆ ಉಪಕಾರ ಆಗ್ತೈತೆ ಎರಡು ಸಾವಿರ ಕೆಲವು ಜನಕ್ಕೆ ದುಡ್ಡಿರೋರಿಗೆ ಅನ್ನೋದು ಕಾಣಿಸ್ತಾ ಇಲ್ವೇನೋ ನಮ್ಮಂತವ್ರಿಗೆ ಎಷ್ಟೋ ಜನಕ್ಕೆ ಅವರು ಆಸರೆ ಆಗಿದ್ದಾರೆ ನಮ್ಗೆ ಎರಡು ಸಾವಿರ ನಮ್ಮ ನೆಮ್ಮೆಯಿಂದ ಹೇಳ್ಕೊಂತೀನಿ ಅವ್ರನ್ನ ರೇಷನ್ ಅಕ್ಕಿ ಬಿ ಫ್ರೀಯಾಗಿ ಬ ಇದು ಬಸ್ ಫ್ರೀಯಾಗಿ ಕೊಟ್ಟವ್ರೆ ಎರಡು ಸಾವಿರ ಈ ಎರಡು ಸಾವಿರ ಅವ್ರು ಅನ್ಕೋಬೋದು ಎಷ್ಟೋ ಋಣದಲ್ಲಿ ಬರ್ತಾ ಇದ್ದಾರೆ ಎರಡು ಸಾವಿರ ಕಷ್ಟದಲ್ಲಿ ಬರುತ್ತೆ ಮೇಡಮ್ ಎರಡು ಸಾವಿರ ತಿನ್ನೋ ಕನ್ನ ಇರೋದಿಲ್ಲ ಆ ಟೈಮಲ್ಲಿ ದುಡ್ಡು ಬರುತ್ತೆ ಆವಾಗ ಅವ್ರು ನಮ್ಮ ಆಶೀರ್ವಾದ ಎಲ್ಲ ಅವ್ರಿಗೆ ಬರುತ್ತೆ ನೋಡ